ಇವಾಗ ನಾನು ತುಂಬ ಇಷ್ಟಪಟ್ಬಿಟ್ಟನೆ ನಾನು ಮದುವೆ ಆಗಿದ್ದು.
ಹ್ಮ್ ಹ್ಮ್ ಆಬ್ವಿಯಸ್ಲಿ Obviously.
I have shown it to the world how much I was loving her ಅನ್ನೋದನ್ನ ನಾನು ಪ್ರಪೋಸ್ ಮಾಡಿದ್ರಲ್ಲೇ ನಾನು ಮಾಡಿ ತೋರಿಸ್ಬಿಟ್ಟೆ ನಾನು.
ಕಾನೂನನ್ನು ಕೈಗೆ ತಗೊಂಡ್ಬಿಟ್ಟಿದ್ರಿ ಅವತ್ತು.
I really ಏನೋ Love is blind ಅಂದರೆ ಅವೆಲ್ಲ ಬ್ಲೈಂಡೆಡ್, ನಾನು ಫುಲ್ ಬ್ಲೈಂಡ್ ಆಗಿಬಿಟ್ಟಿದೆ ನಾನು ಆ ಟೈಮಲ್ಲಿ. ಏನು ಬೇರೆ ಏನೂ ಗೊತ್ತಾಗ್ತಾ ಇರಲಿಲ್ಲ ನನಗೆ, ನೋಡೋಣ ಅಂತ. ಸೊ ಓಕೆ, ಆ ಟೈಮ್ಗೆ ಅದು ಕರೆಕ್ಟ್ ಆಗಿತ್ತು ಅಂತ ಅನಿಸ್ತು. ಬಟ್ ಅದಾದಮೇಲೆ ಏನು ಮಾಡೋಕ್ಕಾಗಲ್ಲ. After 4 years down the line work ಆಗ್ತಿಲ್ಲ ಅಂತಂದಾಗ, ಸೊ ನನಗೇನಂತ ಹೇಳಿದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮನುಷ್ಯನಿಗಿರೋದು ಒಂದೇ ಲೈಫು, ಒಂದೇ ಹುಟ್ಟು, ಒಂದೇ ಸಾವು, ಆಯಿತಾ? ಸೊ ಇದ್ರ ಮಧ್ಯದಲ್ಲಿ ಯಾರು ಯಾರ ಜೊತೆನೂ ಫೋರ್ಸ್ಫುಲ್ಲಾಗಿ ಹಿಂಸೆಯಿಂದ ಇರಬಾರ್ದು, ಆಯಿತಾ? Because we are no one to control no one.